ಹಾಕ್ತೀರಿ ಇದಕ್ಕೆ?
ನಾವು ಹಟ್ಟಿ ಗೊಬ್ಬರ ಮತ್ತೆ ಸುಡುಮಣ್ಣು ಮತ್ತೆ ಕಂಪೋಸ್ಟ್ ಗೊಬ್ಬರ ಅಷ್ಟು ಮಾತ್ರ ಹಾಕುದು.
ಹಾ. ಹಾ. ಹಾ ಹಾ ಅಷ್ಟು ಮಾತ್ರ ಹಾಕೋದು? ಹಾ, ಸ್ವಲ್ಪ ಬೇಗ ಬೆಳೀಲಿ ಅಂತ ಸುಫಲ ಎಲ್ಲ ಹಾಕೋದಿಲ್ವಾ?
ಅದೆಲ್ಲ ಹಾಕುದಿಲ್ಲ ನಾವು, ಯಾಕಂದ್ರೆ ಅದು ರಾಸಾಯನಿಕ ಗೊಬ್ಬರಗಳು ನಮ್ಮ ಜೀವಕ್ಕೆ ಒಳ್ಳೇದಲ್ಲ.
ಹಾ.
ಅದಕ್ಕೆ ನಾವು ಜಾಸ್ತಿ ಸಾವಯವನ್ನೇ ಯೂಸ್ ಮಾಡುದು.
ಇವರ ಮಗ ನೋಡಿ ನೋಡ್ತಾ ಇಲ್ಲ ನೋಡಿ, ಕ್ಯಾಮರಾ ನೋಡ್ತಿಲ್ಲ ಅಂದ್ರೆ ಒಂದು ರೀತಿಯಲ್ಲಿ ಸಣ್ಣ ಭಯ ಆಗಿದೆ ನನಗೆ. ಮಣ್ಣಲ್ಲಿ ನೋಡಿ ಹಾಕೊಂಡಿರೋದು. ಏನ್ ಹೆಸರು ಮೇಡಮ್ ಇವಂದು?
ನೆಕ್ಸ್ಟ್ ಅಂದ್ರೆ ಈಗ ನಾನು ಸಹ ಮನೆಯಲ್ಲಿ ಮೇಲುಗಡೆ ಇರುದು, ಕಿಟಕಿಯಿಂದ ನನ್ಗೆ ಏನಾದ್ರೂ ಒಂಥರ ಬೋರ್ ಅಂತ ಆದಾಗ ನಾನು ಕಿಟಕಿಯಿಂದ ಯಾವಾಗ ನನ್ನ ಗಿಡಗಳನ್ನು ನೋಡುದು, ನನಗೆ ಅದು ನೋಡುವಾಗ ಒಂಥರ ಖುಷಿ ಆಗ್ತದೆ.
ಕರೆಕ್ಟ್. ಹ್ಮ್. ಹಾ ಹಾ ಹಾ. ಅಲ್ಲ.
ಅದು ಇದು ನೋಡಿ ಶುಂಠಿದ್ದು, ನಮ್ಮ ಮನೆ ಖರ್ಚಿಗೆ ಶುಂಠಿ ಇದ್ರಲ್ಲಿ ಸಾಕಾಗ್ತದೆ.
ಹಾ.
ಅಂದ್ರೆ ನಮ್ಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಲಿಕ್ಕೆ ಅಥವಾ ಇನ್ನೇ ಯಾವುದೇ ಪಲ್ಯ ಮಾಡುದಾದ್ರೆ ನಾವು ಇದನ್ನೇ ಇದ್ ಮಾಡುದು, ನಾವು ಅಂಗಡಿಯಿಂದ ತರುವುದಿಲ್ಲ.
ಹಾ. ಹಾ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಇವತ್ತು ಮೂಡಬಿದ್ರೆ ಪಕ್ಕದ ಬೆಳುವಾಯಿಗೆ ಬಂದಿದ್ದೇನೆ. ಕೈತೋಟದ ಎಪಿಸೋಡ್ಗಳು ತುಂಬ ಕಡಿಮೆ ತೋರಿಸುವಂಥದ್ದು ಈಗೀಗ. ಏಕೆಂದರೆ ಈಗ ಕಾಳುಮೆಣಸು, ಅಡಿಕೆ ಈ ರೀತಿ ಕೃಷಿಗಳ ಬಗ್ಗೆ ಹೆಚ್ಚು ತೋರಿಸುವಂಥದ್ದು. ಇನ್ನು ಅಕ್ಟೋಬರ್ ನಂತರದಿಂದ ನಮ್ಮ ಕಡೆಯಿಂದ ಗಿಡಗಳೆಲ್ಲ ಜನರಿಗೆ ಸಪ್ಲೈ ಆಗಲಿ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಹೆಚ್ಚು ಕೈತೋಟದ ವಿಡಿಯೋಗಳನ್ನು, ಕೈತೋಟ ಮಾಡೋದು ಹೇಗೆ ಅನ್ನುವಂಥದ್ದನ್ನು ತೋರಿಸ್ತೇನೆ. ಆದರೆ ಇವತ್ತು ನಾನು ಬಂದಿರುವಂಥದ್ದು ಮೂಡಬಿದ್ರೆ ತಾಲೂಕಿನ ಬೆಳುವಾಯಿ ಪಕ್ಕದ ಒಂದು ಸಣ್ಣ ಗ್ರಾಮಕ್ಕೆ. ಇವರು ರೆನಿಕಾ ಪಿಂಟೋ ಅಂತೇಳಿ, ಇವರು ಸಿರ್ತಡಿಯಲ್ಲಿ ಡ್ರಾಯಿಂಗ್ ಟೀಚರ್ ಆಗಿದ್ದಾರೆ. ಅದರ ಜೊತೆ ಇವರಿಗೆ ಕೈತೋಟ ಮಾಡುವಂಥ ಹ್ಯಾಬಿಟ್, ಮನೆಗೆ ಬೇಕಾದ ತರಕಾರಿನ ಮನೆಯಲ್ಲೇ ಬೆಳಿಬೇಕು ಸಾವಯವ ರೀತಿಯಲ್ಲಿ ಅಂತೇಳಿ. ಅದಕ್ಕೋಸ್ಕರ ಅವರ ತೋಟದ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಅದರೊಟ್ಟಿಗೆ ತುಂಬ ಇನ್ಸ್ಪೈರ್, ಯಾಕೆಂದರೆ ನಮಗೆ ತುಂಬ ಜನರಿಗೆ ಸಮಯ ಇಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಅವರ ಇರುವ ಸಮಯದ ಸಂದರ್ಭದಲ್ಲಿ ಅದನ್ನು ಕರೆಕ್ಟಾಗಿ ಉಪಯೋಗ ಮಾಡಿಕೊಂಡು ಮನೆಗೆ ಬೇಕಾಗಿರೋ ತರಕಾರಿಯನ್ನು ಬೆಳೀತಾರೆ. ಅದೇ ರೀತಿಯಲ್ಲಿ ಈ ವಿಡಿಯೋ ನಿಮ್ಮೆಲ್ಲರ ಸ್ನೇಹಿತರಿಗೆ ಶೇರ್ ಮಾಡಿ. ಅದೇ ರೀತಿಯಲ್ಲಿ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬನ್ನಿ. ರೆನಿಕಾ ಮೇಡಮ್ ಅವರ ಕೈತೋಟದ ನಿಮಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಡ್ತೇನೆ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಆರಾಮ. ಇವತ್ತು ನೀವು ಟೀಚರಾಗಿ ಕೆಲಸ ಮಾಡ್ತಿದ್ದೀರಿ.
ಹೌದು
ಅದರೊಟ್ಟಿಗೆ ಇಬ್ಬರು ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ಅದರ ಮಧ್ಯದಲ್ಲಿ ತುಂಬ ಜನರು ಹೇಳ್ತಾರೆ ನಮಗೆ ಸಮಯ ಇಲ್ಲ ಅಂತೇಳಿ.
ಹೌದು.
ಹಾಗೆ ನೀವೇ ಕೈತೋಟವನ್ನು ನಿಮ್ಮ ಕೈಯಾರೆ ಮಾಡ್ತೀರಿ. ಇದಕ್ಕೆ ಹೇಗೆ ನೀವು ಸಮಯವನ್ನು ಹೊಂದಿಸ್ಕೊಳ್ತೀರಿ?
ನಾನಂದ್ರೆ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಅವಳಿಗೆ ಮಗಳಿಗೆ ಸ್ಕೂಲ್ಗೆ ಕಳಿಸಿ ನಂತರ ಈ ಕಡೆ ಬರ್ತೇವೆ.
ಹಾ. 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 ಹಾ.
ಇವನಿಗೆ ಏನಾದ್ರು ಸ್ವಲ್ಪ ಆಟ ಆಡ್ಲಿಕ್ಕೆ ಇಲ್ಲಿ ಕೊಟ್ಟು ನಮ್ಮ ಕೆಲಸ ನಾವು ಮಾಡ್ತೇವೆ.
ಹಾ.
ಮಧ್ಯಾಹ್ನ ಒಂದ್ ಸ್ವಲ್ಪ 11:30 12 ಗಂಟೆ ತನಕ ಕೆಲವೊಮ್ಮೆ ಮಾಡ್ತೇವೆ.
ಹಾ.
ಮತ್ತೆ ಅವನನ್ನು ಮಲಗಿಸಿ ಮತ್ತೆ ಸ್ವಲ್ಪ ಟೈಮ್ ಇದ್ರೆ ಮತ್ತೆ ಬಂದು ಮಾಡುದು ಕೆಲಸವನ್ನು.
ಹಾ.
ಮತ್ತೆ ಸಂಜೆ ಅವಳು ಸ್ಕೂಲಿಂದ ಬಂದ ಮೇಲೆ ಒಂದು 5 ಗಂಟೆ 5:30 ನಂತರ ಮತ್ತೆ ಸ್ಟಾರ್ಟ್ ಮಾಡುದು.
ಹಾ. ಇದಕ್ಕೆ ಯಾವುದೇ ಕೆಲಸಗಾರರನ್ನು ಕರಿತೀರಾ?
ಇಲ್ಲ, ಕೆಲವು ನಾವು ಮುಕ್ಕಾಲಂಶವನ್ನು ನಾವೇ ಮಾಡುದು, ಒಂದು ಕಾಲಂಶವನ್ನು ನಾವು ಕೆಲಸದವ್ರ ಹತ್ರ ಮಾಡಿ.
ಹಾ.
ನೋಡಿ ಅಲಸಂಡೆದ್ದು ಇದು 6 ಸಾಲು ಉಂಟು ನೋಡಿ, ಇದು ಮೀಟರ್ ಅಲಸಂಡೆ ನೋಡಿ.
ಮಾಡಿಸ್ತೇವೆ ಅಷ್ಟೇ. ಹಾ. ಹಾ. ಹೇಗೆ ಆಗ್ತದೆ?
ಚೆನ್ನಾಗಿ ಬೆಳೀತದೆ.
ಹ್ಮ್.
ಅಂದ್ರೆ ಕೆಲವೊಮ್ಮೆ ರೋಗ ಬರ್ತದೆ.
ಹಾ.
ನಾವು ಅದು DDT powder ಇದೆ ಅಲ್ಲ, ಅದನ್ನೇ ಸಿಂಪಡಣೆ ಮಾಡುದು.
ಹಾಂ
ಮತ್ತೆ ನಾವು ಬೇರೆ ಯಾವುದು ಕೆಮಿಕಲ್ ಯೂಸ್ ಮಾಡುದಿಲ್ಲ.
ಹಾಂ, ಇದೆಲ್ಲ ಅದನ್ನೇ ಮಾಡಿದಾ? ಹಾಂ ಹಾಂ ಹಾಂ. ಎಷ್ಟಾಗುತ್ತೆ ಅಲಸಂದೆ?
ಒಂದು 3-4 ಕೆಜಿ ಆಗುತ್ತೆ 2 ದಿನಕ್ಕೊಮ್ಮೆ.
ಹಾಂ, ಅದು ನಿಮಗೆ ಸಾಕಾಗ್ತದೆ, ಇನ್ನು ಯಾರಿಗೆ ಕೊಡ್ತೀರಾ?
ಇಲ್ಲ, ನಾವು ಅದನ್ನು ಮಾರ್ತೇವೆ. ಅಂದ್ರೆ ಅದರಲ್ಲಿ ಒಳ್ಳೆ ಇದು ಒಂದು 3-4 ಕೆಜಿ ಆಗ್ತದೆ.
ಹಾಂ
ಕೆಲವು ಸ್ವಲ್ಪ ಸ್ವಲ್ಪ ಇದಾದದ್ದನ್ನು ನಾವು ಮನೆಯಲ್ಲಿಟ್ಟು ನಾವು ಪಲ್ಯ ಮಾಡ್ತೇವೆ.
ಹಾಂ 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 ಹಾಂ. ಮಾರಾಟದ ಎಷ್ಟು ರೂಪಾಯಿ ಸಿಗುತ್ತೆ ಅದರಲ್ಲಿ?
ನಮಗೊಂದು 80 ರೇಟ್ ಇದ್ರೆ ಅವರು 60 ಲೆಕ್ಕದಲ್ಲಿ ನಮ್ಗೆ ಕೊಡ್ತಾರೆ.
ಹಾಂ,
ಮತ್ತೆ ನಾವು ನೇಬರ್ ಇಲ್ಲಿ ಜಾಸ್ತಿ ನಮ್ಗೆ ನೇಬರ್ ಇಲ್ಲಿ ಕೇಳ್ತಾರೆ.
ಕೇಳ್ತಾರಲ್ಲ ಸಾವಯವ ಅಂತ ಹೇಳಿ.
ಹೌದು, ನಾವು ಅದೇ ರೇಟ್, ಸಾವಯವ ಅಂತ ಅದೇ ರೇಟಲ್ಲಿ ನಾವು ಕೊಡ್ತೇವೆ ಅವರಿಗೆ.
ಹಾಂ, ಇದು ಬೆಂಡೆಕಾಯಿ,
ಹೌದು, ಇದು ಬೆಂಡೆಕಾಯಿ, ಇದು ಇದಕ್ಕೆ ಆಗ್ತಾ ಉಂಟಷ್ಟೇ, ಬಿಳಿ ಬೆಂಡೆ.
ಬಿಳಿ ಬೆಂಡೆ. ಹಾಂ, ಇದು ಆಗ್ತದೆ ಅಲ್ಲ. ಇಲ್ಲಿ ಮುಳ್ಳು ಸೌತೆ ಹಾಕಿದ್ದೀರಿ.
ಹೌದು ಹೌದು, ಮುಳ್ಳು ಸೌತೆ.
ಹಾಂ, ಮುಳ್ಳು ಸೌತೆ ಯಾವುದು ಊರಿದ್ದದು?
ಹೌದು, ಊರಿದ್ದು. ಅದರಲ್ಲಿ ಕೆಲವು ಮಿಕ್ಸ್ ಇದೆ.
ಹಾಂ, ಇದು ಹೀರೆಕಾಯಿ ಊರಿದ್ದ ಇದು.
ಹೌದು, ಹೀರೆಕಾಯಿ ಊರಿದ್ದು.
ಹಾಂ, ನೋಡಿ ಇದು ನೋಡಿ, ಇದನ್ನು ಬಿಡಿಸಿ ಅಂತ ಕೆಳಗಡೆಗೆ. ಅದು ಹಾಗಿದ್ರೆ ಅದು ಬರುವುದಿಲ್ಲ, ಅದು ಕೆಳಗಡೆ ಬಿಟ್ಟು ಬಿಡಬೇಕು ಅದನ್ನು.
ಇದು ಬೀಜ 3 ಸರಿ ತಂದು ಹಾಕಿದೆ, ಆಗ್ಲಿಲ್ಲ.
ಹಾಂ
ಈಗ ನೋಡಿ, ಮೊನ್ನೆ ಹಾಕಿದಾಗ ನೋಡಿ ಇಷ್ಟು ಸಣ್ಣ ಗಿಡ ಬಂದಿದೆ.
ಹಾಂ,
ಇನ್ನು ಇದಕ್ಕೆ ಗೊಬ್ಬರ ಹಾಕ್ಬೇಕಷ್ಟೇ.
ಅಲ್ಲ ಅದು ಹೀರೆಕಾಯಿ ಇದು ಸಣ್ಣ ಸಣ್ಣದು ಇದೆಲ್ಲ, ಇದೆ ಅದು ಊರಿದ ಹೀರೆಕಾಯಿ ಇದು.
ಹೌದು ಹೌದು, ನಾನಂದ್ರೆ ಅದು ಮಾರ್ಕೆಟ್ನಿಂದ ತಂದ ಬೀಜ.
ಹಾಂ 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 ಹಾಂ, ಅದು ಭಾರಿ ಚೆನ್ನಾಗಿದೆ ಇದು.
ಇದು ನೋಡಿ ಶುಂಠಿದ್ದು.
ಹಾಂ
ನಮ್ಮ ಮನೆ ಖರ್ಚಿಗೆ ಶುಂಠಿ ಇದ್ರಲ್ಲಿ ಸಾಕಾಗ್ತದೆ. ಅಂದ್ರೆ ನಮ್ಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಲಿಕ್ಕೆ ಅಥವಾ ಇನ್ನೇ ಯಾವುದೇ ಪಲ್ಯ ಮಾಡುದಾದ್ರೆ ನಾವು ಇದನ್ನೇ ಇದ್ ಮಾಡುದು.
ಹಾಂ ಹಾಂ ಹಾಂ
ನಾವು ಅಂಗಡಿಯಿಂದ ತರುವುದಿಲ್ಲ. ಮತ್ತೆ ಅರಶಿನ ಎಲೆ ಸಹ ಹಾಗೆ ನಮ್ಗೆ ದೀಪಾವಳಿ ಟೈಮಲ್ಲಿ ಅಂಗಡಿಯಲ್ಲಿ ಕೇಳ್ತಾರೆ.
ಹ್ಞೂ ಹ್ಞೂ
ಮತ್ತೆ ನಾಗರ ಪಂಚಮಿಗೆ ಆಗ ನಾವು ಇದನ್ನು ಸೇಲ್ ಮಾಡ್ತೇವೆ.
ಹಾಂ ಹಾಂ
ಮತ್ತೆ ನಮ್ಗೆ ಬೇಕಾದಾಗ ಇದು ಮಾಡ್ಲಿಕ್ಕೆ ನಾವು ಯೂಸ್ ಮಾಡ್ತೇವೆ.
ಹ್ಞೂ
ಮತ್ತೆ ಅರಶಿನ ನಾವು ಮನೆಯಲ್ಲಿ ಇದನ್ನೇ ನಾವು ಮನೆಯಲ್ಲಿ ತಯಾರಿಸುದು.
ಹಾಂ
ನಾವು ಅಂಗಡಿಯಿಂದ ಪ್ಯಾಕೆಟ್ ಎಲ್ಲ ತರುವುದಿಲ್ಲ.
ಹಾಂ ಹಾಂ ಹಾಂ. ಈಗ ನೀವು ಇದು ಬಸಳೆ ಅಲ್ಲ, ಇದು ಯಾವುದು ಇದು ಇಷ್ಟು ದೊಡ್ಡ ದೊಡ್ಡ ಎಲೆ ಎಲ್ಲ ಇದೆ ಅಲ್ಲ?
ಹೌದು, ಬಸಳೆ. ಅಂದ್ರೆ ಇದು ಸಾವಯವ ಗೊಬ್ಬರ ಹಾಕಿ ಮಾಡಿದ್ದು, ಹಾಗೆ ದೊಡ್ಡ ದೊಡ್ಡದಾಗಿದೆ ಇದು.
ಹಾಂ, ಏನು ಸಾವಯವ ಗೊಬ್ಬರ ಅಂದರೆ ಏನೇನು ಹಾಕ್ತೀರಿ ಇದಕ್ಕೆ?
ನಾವು ಅಟ್ಟಿ ಗೊಬ್ಬರ ಮತ್ತೆ ಸುಡುಮಣ್ಣು ಮತ್ತೆ ಕಂಪೋಸ್ಟ್ ಗೊಬ್ಬರ ಅಷ್ಟು ಮಾತ್ರ ಹಾಕುದು.
ಹಾಂ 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 ಹಾಂ, ಅಷ್ಟು ಮಾತ್ರ ಹಾಕೋದು. ಹಾಂ, ಸ್ವಲ್ಪ ಬೇಗ ಬೆಳೀಲಿ ಅಂತ ಸುಫಲ ಎಲ್ಲ ಹಾಕೋದಿಲ್ವಾ?
ಅದೆಲ್ಲ ಹಾಕುದಿಲ್ಲ ನಾವು, ಯಾಕಂದ್ರೆ ಅದು ರಾಸಾಯನಿಕ ಗೊಬ್ಬರಗಳು ನಮ್ಮ ಜೀವಕ್ಕೆ ಒಳ್ಳೇದಲ್ಲ.
ಹಾಂ,
ಅದಕ್ಕೆ ನಾವು ಜಾಸ್ತಿ ಸಾವಯವನ್ನೇ ಯೂಸ್ ಮಾಡುದು.
ಅಲ್ಲ ಈಗ ನೀವು ಇದನ್ನು ಎಷ್ಟು ವರ್ಷದಿಂದ ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ?
ಅಂದ್ರೆ ಇದು ಗುಡ್ಡೆ ಇತ್ತು, ಅದನ್ನು ಲೆವೆಲ್ ಮಾಡಿಸಿ ನಾವು ಈ ವರ್ಷ ಇದನ್ನು ಮಾಡಿದ್ದು.
ಹ್ಞೂ ಹಾಂ,
ನಾವಿಲ್ಲಂದ್ರೆ ಮನೆ ಅಂಗಳದಲ್ಲಿ ಮಾತ್ರ ಬೆಳೀತಾ ಇದ್ದದ್ದು.
ಇದರಲ್ಲಿ ನೋಡಿ ಸ್ನೇಹಿತರೆ, ಕೆಂಪು ಹರಿವೆ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ಬೆಂಡೆಕಾಯಿ ಇದೆರಡನ್ನು ಮಿಕ್ಸರ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಬದನೆ ಹಾಕಿದ್ದಾರೆ. ಯಾವುದು ಗುಳ್ಳ ಬದನೆನಾ?
ಹೌದು, ಗುಳ್ಳ ಬದನೆದ್ದು.
ಅದು ಗುಳ್ಳ ಬದನೆ ಸ್ವಲ್ಪ ಹತ್ರ ಆದಾಗ ಆಯಿತು.
ಹೌದು,
ಮಟ್ಟುಗುಳ್ಳ ಹಾಕಿದಿರಿ.
ಅದು ಯಾವ್ದು ಬದನೆ ಅಂತ ಗೊತ್ತು.
ಹೌದು, ನಿಮ್ಗೆ ಯಾರು ಕೊಟ್ಟದ್ದು ಇದು?
ಅದು ಹೊರಗಡೆ ಒಂದು ಗಿಡ ಬೆಳೆದಿತ್ತು.
ಹೌದಾ?
ಹಾ,
ನೋಡಿ ಸ್ನೇಹಿತರೆ, ಇದು ಮಟ್ಟುಗುಳ್ಳ. ಯಾಕಂದ್ರೆ ಯಾವುದು ಗುಳ್ಳದಲ್ಲಿ ಮುಳ್ಳಿದೆ ನೋಡಿ, ಅದಕ್ಕೆ ಮಟ್ಟುಗುಳ್ಳ ಅಂತ ಹೇಳೋದು.
ಓ ಇಲ್ಲಿ ಉಂಟು.
ಸ್ವಲ್ಪ ಹತ್ರ ಹತ್ರ ಆಗಿದೆ ಅದು ಅಲ್ಲ, ಅದು ಹತ್ರ ಹತ್ರ ಆದ್ರೆ ಸ್ವಲ್ಪ ಇದಾಗ್ತದೆ.
ಹೌದು.
ಇದೇನಿದು ಅವರೆಯಾ?
ಇದು ಮಿಜೋರಂನಿಂದ ತಂದ ಅವರೆದ್ದು.
ಯಾರು ತಂದದ್ದು?
ಅದು ನನ್ನ ಚಿಕ್ಕಮ್ಮ ಕೊಟ್ಟಿದ್ರು ಬೀಜವನ್ನು, ಹಾಗೆ ಇಲ್ಲಿ ಹಾಕಿದ್ದು.
ಹಾಂ ಹಾಂ, ಅಲ್ಲ ಮಿಜೋರಾಮಿಂದ ಯಾರು ತರೋದು ಅದು?
ಮಿಜೋರಂನಿಂದ ಚಿಕ್ಕಮ್ಮ ಊರಿಗೆ ಬರುವಾಗ ನಾನು ಹೇಳಿದ್ದೆ ಯಾವ್ದೋ ತರಕಾರಿ ಬೀಜ ತಕೊಂಡ್ ಬನ್ನಿ ಅಂತ.
ಹಾಂ, ಅಲ್ಲ ಅವರು ಮಿಜೋರಾಮಲ್ಲಿ ಏನು ಮಾಡೋದು ಅಂತ?
ಹಾಗೆ ಅವರು ಇದನ್ನು ತಂದು ಕೊಟ್ಟಿದ್ರು. ಅವರು ಅಲ್ಲಿ ಸಿಸ್ಟರ್ ಮತ್ತೆ ಇದು ನೋಡಿ ಬೀಟ್ರೂಟ್ ಇದ್ದು.
ಹಾಂ ಯಾವುದು?
ಇದು ಬೀಟ್ರೂಟ್.
ಓ ಓ ಹೋ ಹೋ ಹೋ.
ಮತ್ತೆ ನಾವಿಲ್ಲಿ ನವಿಲ್ ಕೋಸೆಲ್ಲ ಹಾಕಿದ್ವಿ, ಅದು ಇದಾಗ್ಲಿಲ್ಲ, ಮೊಳಕೆ ನವಿಲ್ ತಗೊಂಡು ಹೋಗಿದ್ದ ಗೊತ್ತಿಲ್ಲ.
ನವಿಲ್ ತಗೊಂಡು ಹೋಗಿದ. ನನ್ನ ಹೆಸರು ಇದು ಕೋಸು ಮಾಡ್ತೀರಾ ಅಂತ ಹೇಳಿದ್ಯಲ್ಲ.
ಇದು ಸೌತೆಕಾಯಿದ್ದು.
ಸೌತೆ. ಹಾ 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 ಹಾ. ನೋಡಿ ಸ್ನೇಹಿತರೆ, ತೊಂಡೆಕಾಯಿಗೆ ಮತ್ತೆ ಇದು ಕಾಡು ಆಗಲನ ಮಾಡಾಗಲ ಹಾಕಿದ್ದಾರೆ.
ಇದು ಹೌದು, ಮಾಡಗಲಕಾಯಿದ್ದು.
ಅದೇ ರೀತಿ ತೊಂಡೆಕಾಯಿ ಹಾಕಿದ್ದಾರೆ, ತೊಂಡೆಕಾಯಿ ಹಾಕಿದ್ದಾರೆ. ನೋಡಿ ಎಷ್ಟು ಸುಲಭದಲ್ಲಿ ಇದಕ್ಕೊಂದು ಬಲೆ ಹಾಕಿದಾರಲ್ಲ. ಹಾ, ಎಷ್ಟು ಎಷ್ಟು ರೂಪಾಯಿ ಕೊಟ್ರಿ ಇದಕ್ಕೆ?
ಹೌದು, ಬಲೆ. ಯಾವುದಕ್ಕೆ ಬಲೆಗ?
ಹೌದು.
ಇದು ನಾವು ಕೆಜಿ ಲೆಕ್ಕದಲ್ಲಿ ತಂದದ್ದು, ಅರ್ಧ ಕೆಜಿಗೆ 280.
ಹಾ, ಇದು ಅರ್ಧ ಕೆಜಿ ಮಾತ್ರ ಇದರಲ್ಲಿ.
ಇಲ್ಲ, ಜಾಸ್ತಿ ಉಂಟು ಅದು, ನಾವು ಅಲ್ಲಿ ಇಟ್ಟಿದ್ದೇವೆ ಒಳಗೆ.
ನೋಡಿ ಸ್ನೇಹಿತರೆ, ತಾಯಿಯಾಗೆ ಮಕ್ಕಳು, ಅವರು ಕೂಡ ಅವರ ಫ್ರೀ ಟೈಮಲ್ಲಿ ಮಣ್ಣಲ್ಲಿ ಕೆಲಸ ಮಾಡ್ತಾರೆ. ಇವರ ಮಗ ನೋಡಿ ನೋಡ್ತಾ ಇಲ್ಲ, ನೋಡಿ ಕ್ಯಾಮರಾ ನೋಡ್ತಿಲ್ಲ ಅಂದರೆ ಒಂದು ರೀತಿಯಲ್ಲಿ ಸಣ್ಣ ಭಯ ಆಗಿದೆ ನನಗೆ. ಮಣ್ಣಲ್ಲಿ ನೋಡಿ ಹಾಕೊಂಡಿರೋದು. ಏನು ಹೆಸರು ಮೇಡಮ್ ಇವಂದು?
ರೆಕ್ಸ್ಟನ್.
ರೆಕ್ಸ್ಟನ್. ಏಳು ಹೆಸರು?
ಲಿರಿಷಾ. ಹೈಕ್.
ಲಿರಿಷಾ. ಎಷ್ಟನೇ ಕ್ಲಾಸ್ ಲಿರಿಷಾ? ಸೆಕೆಂಡಾ? ಕನ್ನಡ ಅರ್ಥ ಆಗ್ತದಾ? ತುಳು ಬರ್ಪುಂಡ? ಹಾಂ, ತುಳು ಬರ್ತಿರೋರಾ?
ಅಂದ್ರೆ ಇಲ್ಲಿ ವೇಸ್ಟ್ ಎಲ್ಲ ಇದ್ದದನ್ನು ಸ್ವಲ್ಪ ಮಣ್ಣೆಲ್ಲ ಹಾಕಿದ್ದನ್ನು ಸುಟ್ಟು ಮಾಡಿದಂತ ಮಣ್ಣು.
ಹಾಂ ಹಾಂ.
ಇದು ತರಕಾರಿ ಎಲ್ಲ ಬೆಳಿಲಿಕ್ಕೆ ಒಳ್ಳೇದಾಗ್ತದೆ.
ಓ, ಇದು ಒಳ್ಳೆ ಗೊಬ್ಬರ ಅಲ್ಲ?
ಹೌದು, ಒಳ್ಳೆ ಗೊಬ್ಬರ.
ನೋಡಿ ಸ್ನೇಹಿತರೆ, ಹೇಗೆ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ ಸುಡು ಮಣ್ಣು. ಈ ಗೊಬ್ಬರ ಇದ್ರೆ ತುಂಬ ಒಳ್ಳೆಯದು ತರಕಾರಿ ಕೃಷಿಗಳೆಲ್ಲ ಮಾಡಲಿಕ್ಕೆ. ನೋಡಿ ಸ್ನೇಹಿತರೆ, ಇಲ್ಲಿ ಹಳೆ ಕಾಲದ ಹಂಚನ್ನು ಇಟ್ಟಿದ್ದಾರೆ. ಇದೇನಕ್ಕೆ ಈ ಓಡುಗಳೆಲ್ಲ ಹಂಚು?
ಅಂದ್ರೆ ಈಗಿನ ಕಾಲದಲ್ಲಿ ಟ್ಯಾರಿಸ್ ಮನೆಗಳೇ ಜಾಸ್ತಿ ಆಗಿವೆ, ಸೆಕೆ ಸಹ ಜಾಸ್ತಿ ಟ್ಯಾರಿಸ್ ಮನೆಯಲ್ಲಿ.
ಹಾ. ಹ್ಮ್.
ಅದಕ್ಕೆ ನಮ್ಗೆ ಹಂಚಿನ ಮನೆ ಒಂದಾಗ್ಲಿಕ್ಕೆ ಉಂಟು, ಅದಕ್ಕೆ ನಾವು ಇದನ್ನು ಇಟ್ಟದ್ದು.
ಹಾ. ಓ.
ಅಂದ್ರೆ ಇದು ಮತ್ತೆ ಮನೆ ಮಾಡುವಾಗ ಇದನ್ನು ಇದು ಮಾಡುವ ಅಂತ.
ಹಾ. ಅಲ್ಲ,
ಹಾ, ಅದಕ್ಕೆ ಅದೇ ಚಂದ ಇದನ್ನು ವಾಶ್ ಮಾಡಿ ಅದಕ್ಕೆ ಪೇಂಟ್ ಕೊಟ್ರೆ ಅದು ಚಂದ ಚಂದ ಕಾಣ್ತದೆ.
ಹಾ, ಹೊಸ ಇದಾಗಿ ಆಗ್ತದಲ್ಲ.
ಹೌದು.
ಓ ಹೋ ಹೋ ಹೋ. ನೋಡಿ ಸ್ನೇಹಿತರೆ, ಹಂಚಿದ್ದು ಮನೆ ಕಟ್ತಾರಂತೆ. ಎಲ್ಲರೂ ಟೆರೀಸ್ ಕಟ್ಟಲಿಕ್ಕೆ ಶುರು ಮಾಡಿದರು. ಈಗ ಇಲ್ಲಿಯ ಬಿಸಿಲು ಎಲ್ಲ ಜೋರಾಗಿ ಆಗಿ ಅದರ ಪರಿಣಾಮ ಗೊತ್ತಾಗ್ಬಿಟ್ಟಿದೆ ಎಲ್ರಿಗೆ. ಹಾಗಾಗಿ ಮರಳಿ ಹಂಚಿನ ಮನೆ ಕಡೆ ಬರ್ತಾ ಇದ್ದಾರೆ. ಕೆಲವು ಕಡೆಯಲ್ಲಿ ಮರಳಿ ಮುಲಿ ಹುಲ್ಲಿನ ಮನೆಗೂ ಹೋಗಿದ್ದಾರೆ. ನೀವು ರೆಸಾರ್ಟ್ಗಳಲ್ಲೆಲ್ಲ ಹೋದರೆ ಅಲ್ಲಿ ಮೂಲಿ ಹುಲ್ಲಿನ ಮನೆಗಳು ಕೂಡ ಅದರಲ್ಲಿ ಸಿಗ್ತದೆ. ತೆಂಗಿನ ಮರ ಇದೆ, ಅದಕ್ಕೆ ಪೆಪ್ಪರನ್ನು ಕೂಡ ಹಾಕಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಒಂದು ಮಿಶ್ರ ಬೆಳೆಯನ್ನು ಹಾಕುವಂಥದ್ದು. ಅದರ ಜೊತೆಗೆ ಇಲ್ಲಿ ಸುವರ್ಣಗೆಡ್ಡೆಯನ್ನು ಕೂಡ ಹಾಕಿದ್ದಾರೆ.
ಇದು ನೋಡಿ, ನಾವು ಗ್ರೋ ಬ್ಯಾಗ್ ಅಲ್ಲಿ ಬೆಂಡೆಕಾಯಿ ಗಿಡ ಉಂಟು.
ಹಾ
ಅಂದ್ರೆ ಇದು ನಮ್ಗೆ ಈಸಿಯಲ್ಲಿ ಆಗ್ತದೆ, ಯಾಕಂದ್ರೆ ಕೆಲಸದವರಿಗೆ ನಾವು ಇದ್ ಮಾಡ್ಬೇಕಂತ ಇಲ್ಲ.
ಹಾ.
ಅಂದ್ರೆ ಇದಕ್ಕೆ ಬೇಕಾದದ್ದು ನಾವೇ ಹಾಕಿ ಮಾಡ್ಬೋದು.
ಹೌದು, ಇದು ಮರಬೆಂಡೆ ಹಾಕಿದ್ದೀರಿ.
ಹೌದು, ಮರಬೆಂಡೆ.
ಹೌದು, ಗ್ರೋಬೆಲ್ಲ ಆಗ್ತದಲ್ಲ?
ಹೌದು, ಆಗ್ತದೆ. ಅದು ಮಾತ್ರ ಉದ್ದ ಆಗ್ತದೆ.
ಹಾ.
ಮತ್ತೆ ಇದು ನೋಡಿ ಹಾಗಲಕಾಯಿದ್ದು.
ಓ, ಬಿಳಿ ಆಗಲ್ಲ.
ಬಿಳಿ ಆಗಲ್ಲ.
ಹಾಂ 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 ಹಾಂ
ಆಮೇಲೆ ಇದು ಹೀರೆಕಾಯಿದ್ದು.
ಹಾಂ, ಹೀರೆಕಾಯಿಯೂ ಆಗ್ತದೆ.
ಹೀರೆಕಾಯಿ ಅಂದ್ರೆ ತುಂಬಾ ಆಯ್ತು, ಈಗ ಅದು ಇದಾಗಿದೆ ಬಳ್ಳಿ.
ಹಾಂ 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 ಹಾಂ. ಇಲ್ಲಿ ಸೋರೆಕಾಯಿ, ಸೋರೆಕಾಯಿ ಏನಾದ್ರು ಆಗಿದಾ?
ಹೌದು, ಇಲ್ಲಿ ಸೋರೆಕಾಯಿ. ಹೌದು, ಒಂದು 2-3 ಸೋರೆಕಾಯಿ ಆಯ್ತು.
ಹಾಂ
ತರಕಾರಿ ಜೊತೆ ನಾವು ಮಲ್ಲಿಗೆ ಗಿಡವನ್ನು ಸಹ ಬೆಳಿತೇವೆ.
ಹಾಂ
ಈಗ ನೋಡಿ ಒಂದು ಹತ್ರ ಹತ್ರ 50 ಗಿಡ ಉಂಟು.
ಹಾಂ
ಅದರ ಜೊತೆ ಜಾಜಿ ಮತ್ತೆ ಕನಕಾಂಬರ, ಅಂದ್ರೆ ಅದು ನಮ್ಗೆ ಸೀಸನ್ ವೈಸ್ ಆಗುತ್ತೆ.
ಹಾಂ ಹಾಂ. ನೀವು ಇದಕ್ಕೆಲ್ಲ ಮಾರ್ಕೆಟ್ ಇದೆಯಾ?
ಹೌದು, ಇದು ನಾವು ಬೆಳುವೈಗೆ ಕೊಡ್ತೇವೆ, ಶಾಪ್ಗೆ, ಬಸ್ಸಲ್ಲಿ ಕೊಡುದು.
ಹಾಂ ಹಾಂ ಹಾಂ.
ಮತ್ತೆ ಅದು ನಮ್ಗೆ ವಾರ ವಾರಕ್ಕೆ ಅವರು ಪೇ ಮಾಡ್ತಾರೆ.
ಅಲ್ಲ, ಮಲ್ಲಿಗೆ ಆಗ್ಲಿಕ್ಕೆ ಶುರು ಆಗಿದೆ.
ಹೌದು, ಶುರು ಆಗಿದೆ.
ಹಾಂ. ಇದೊಂದು ಇವರ ಬ್ಯುಸಿಯ ಮಧ್ಯದಲ್ಲಿ ಇಷ್ಟೆಲ್ಲ ಕೈತೋಟಗಳನ್ನು ಮಾಡ್ತಾರೆ ಅನ್ನುವಂಥದ್ದು ತುಂಬ ಜನ ಮಹಿಳೆಯರಿಗೆ ಎಲ್ಲ ಒಂದು ಪ್ರೇರಣೆ ಆಗ್ಬೋದು ಅನ್ನೋದು ಕಾರಣಕ್ಕೋಸ್ಕರ ನಾನು ಈ ಕಂಟೆಂಟ್ ಮಾಡಿರೋದು. ಮೇಡಮ್, ಈ ಬ್ಯುಸಿಯ ಮಧ್ಯದಲ್ಲಿ ಸಿಕ್ಕಿದ್ರಿ, ಏನು ಬ್ಯುಸಿ ಅನ್ನುವಂಥದ್ದು ನೀವೇ ಒಂದ್ಸಲ ಹೇಳಿ.
ಅಂದ್ರೆ ಇವಾಗ ನಾನು ಫಾರಿನ್ ವಿಸಿಟಿಗೆ ಹೋಗ್ತಾ ಇದ್ದೇನೆ ನಾಳೆ.
ಹಾಂ ಹಾಂ
ಸ್ವಲ್ಪ ಅದು ತಯಾರಿ ಆಗ್ತಿತ್ತು. ಮತ್ತೆ ನಾನು ಸ್ವಲ್ಪ ಅಂದ್ರೆ ಆಕ್ಟಿವಿಟಿಗೋಸ್ಕರ ಸ್ಕೂಲಿಗೆ ಹೋಗ್ತೇನೆ, ಟೀಚಿಂಗ್ಗೆ.
ಹ್ಞೂ
ಹಾಗೆ ಅದು ವರ್ಕ್ ಇರ್ತದೆ ನನ್ಗೆ.
ಹಾಂ
ಅದರ ಮೇಲೂ ಸಹ ನಾನು ಡ್ರಾಯಿಂಗ್ ಕ್ಲಾಸಿಗೆ ಸಹ ಹೋಗ್ತೇನೆ.
ಹಾಂ,
ಹಾಗೆ ನಾನು ಬ್ಯುಸಿ ಇರ್ತೇನೆ. ಅಂದ್ರೆ ಮಕ್ಕಳಿಗೆ ಈಗ ರಜೆ ಸಿಕ್ಕಿದೆ, ಮೊನ್ನೆ ತನಕ ಅವರಿಗೆ ಎಕ್ಸಾಮ್ ಇತ್ತು, ಎಕ್ಸಾಮ್ ಇದ್ದಿತ್ತು.
ಹೌದು. ಹಾಂ,
ಹಾಗೆ ಬ್ಯುಸಿ ಟೈಮಲ್ಲಿ ನನ್ಗೆ ಅಂದ್ರೆ ಇದು ತುಂಬಾ ಇಂಟ್ರೆಸ್ಟ್ ತರಕಾರಿ.
ಫಾರಿನ್ ಅಂದರೆ ಯಾವ ದೇಶಕ್ಕೆ ಹೋಗ್ತಿದ್ದೀರಿ?
ನಾನು ಕತಾರಿಗೆ ಹೋಗ್ತಾ ಇದ್ದೇನೆ, ಹಸ್ಬೆಂಡ್ ಇದ್ದಲ್ಲಿಗೆ ಹೋಗ್ತಾ ಇದ್ದೇನೆ 1 ಮಂತ್ಗೋಸ್ಕರ.
ಹಾಂ, ನಿಮ್ಮ ಹಸ್ಬೆಂಡ್ ಅಲ್ಲಿದ್ದಾರಲ್ಲ, ಅವರ ಹೆಸರು?
ಲಾಯ್ಡ್ ಪಿರೇರಾ.
ಏನು ಕೆಲಸ ಮಾಡ್ತಿದ್ದಾರೆ ಅಲ್ಲಿ?
ಅವರು ಕಂಪನಿಯಲ್ಲಿ ಎಲೆಕ್ಟ್ರಿಷಿಯನ್.
ಹಾಂ ಹಾಂ ಹಾಂ. ಅಲ್ಲಿ ಒಂದು ತಿಂಗಳು ಇರ್ತೀರಿ ನೀವು?
ಹೌದು, 1 ತಿಂಗಳು ಇರ್ತೇನೆ.
ಹಾಂ, ಒಂದು ತಿಂಗಳು ಇಲ್ಲಿ ಡ್ರಾಯಿಂಗ್ ಸ್ಕೂಲಿಗೆ?
ಅದು ನಾನು ಬೇರೆಯವರಿಗೆ ಅರೇಂಜ್ ಮಾಡಿದ್ದೇನೆ.
ಹಾಂ, ಅವರು ಮಾಡ್ತಾರೆ.
ಹೌದು
ಹಾಂ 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 ಹಾಂ. ಇದೆಲ್ಲ ನೀವು ಕೈತೋಟಗಳನ್ನೆಲ್ಲ ಮಾಡ್ತಿದ್ದೀರಲ್ಲ, ಈಗ ನಿಮ್ಮ ಸ್ನೇಹಿತರುಗಳೆಲ್ಲ ತುಂಬ ಜನರು ನಿಮ್ಗೆ ಇರ್ತಾರೆ, ನಿಮ್ಮ ಕ್ಲಾಸ್ಮೇಟ್ಗಳಿರ್ಬೋದು, ಫ್ರೆಂಡ್ಸ್ಗಳು, ಶಾಲೆಯಲ್ಲಿ ಪೇರೆಂಟ್ಸ್ಗಳೆಲ್ಲ, ಅವ್ರ ಹತ್ರ ಎಲ್ಲ ನೀವೇನಾದ್ರು ಹೇಳ್ತೀರಾ ಇದರ ಬಗ್ಗೆ?
ಹೌದು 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 ಹೌದು, ನಾನು ನನ್ನ ಫ್ರೆಂಡ್ಸ್ ಜೊತೆ ಹೇಳ್ತೇನೆ.
ಹ್ಞೂ
ಯಾಕಂದ್ರೆ ಸ್ವಲ್ಪ ಜಾಗ ಇದ್ರೂ ಸಹ ನಾವು ಜಾಗದಲ್ಲಿ ಮಾಡಕ್ಕಾಗದಿದ್ರು ಗ್ರೋ ಬ್ಯಾಗ್ ಅಲ್ಲಿ ಅದು ಬೆಳೆಸಿ ಮಾಡ್ಬೋದು, ನಮ್ಗೆ ಮನೆಗೆ ಬೇಕಾದ ನಾವು ಮಾಡ್ಬೋದು ಅಂತ ನಾನು ಹೇಳ್ತೇನೆ.
ಹ್ಞೂ ಹಾಂ
ಯಾವ್ದು ಸಹ ನಮಗೆ ಮಾಡುವ ಛಲ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು.
ಹಾಂ, Correct correct. ಅಲ್ಲ, ಅವರು ಮಾಡ್ತಾರೆ ಅದನ್ನು, ಇಲ್ಲದ್ರೆ ನಮಗೆ ಮೊಬೈಲ್ ಯೂಸ್ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತ ಹೇಳ್ತಾರೆ.
ಯಾರು ಹೇಳುದಿಲ್ಲ ನೀನು ಅಷ್ಟು ಮಾಡುದು ದೊಡ್ಡದಂತ ಹೇಳ್ತಾರೆ ಅಷ್ಟೇ.
<laughs> ಅವರು ಮಾಡ್ತಾರಾ?
ಅವರು ಮಾಡುದಿಲ್ಲ.
ನಿಮಗೆ ಶುಭ ಹಾರೈಸ್ತಾರಾ?
ನಂಗೆ ಶುಭ ಹಾರೈಸ್ತಾರೆ ಅಷ್ಟೇ.
ಅಲ್ಲ, ಅವರು ಮಾಡ್ಬೇಕು ಅಂತ ನೀವು ಹೇಳೋದು.
ಹೌದು, ನಾನು ಹೇಳುದು, ನಾನು ಎಲ್ರಿಗೂ ಹೇಳುದು, ಕೆಲ್ಸಕ್ಕೆ ಹೋಗುದಾದ್ರು ಸಹ ಬೆಳಿಗ್ಗೆದ್ದು ನಮ್ಗೆ ಮಾಡ್ಲಿಕ್ಕೆ ಮಾಡ್ಬೋದು, ಅದ್ರ ಹಿಂದೆ ಇಡೀ ಹೊತ್ತು ನಮ್ಗೆ ಇರುವ ಅವಶ್ಯಕತೆ ಏನು ಇರುವುದಿಲ್ಲ.
ಹಾಂ ಹಾಂ,
ಅಂದ್ರೆ ನಮ್ಗೆ ಒಂದು ಸೈಡ್ಗೆ ಆಗ್ತದೆ ಅಂತ.
ಹೌದು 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 ಹೌದು.
ಮತ್ತೆ ನಮ್ಗೆ ಯಾವುದೇ ಬೇಸರ ಆದಾಗ ನಾವು ಆ ಗಿಡಗಳ ಹತ್ರ ಹೋದಾಗ ನಮ್ಗೆ ಸ್ವಲ್ಪ ನೆಮ್ಮದಿ ಸಿಗ್ತದೆ.
ಹಾಂ,
ಈಗ ನಾನು ಸಹ ಮನೆಯಲ್ಲಿ ಮೇಲುಗಡೆ ಇರುದು, ಕಿಟಕಿಯಿಂದ ನನ್ಗೆ ಏನಾದ್ರೂ ಒಂಥರ ಬೋರ್ ಅಂತ ಆದಾಗ ನಾನು ಕಿಟಕಿಯಿಂದ ಯಾವಾಗ ನನ್ನ ಗಿಡಗಳನ್ನು ನೋಡುದು, ನನಗೆ ಅದು ನೋಡುವಾಗ ಒಂಥರ ಖುಷಿ ಆಗ್ತದೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹಾಂ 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 ಹಾಂ. ಅಲ್ಲ
ಅದು ಕೆಲವೊಮ್ಮೆ ಅದ್ರಲ್ಲಿ ಇದು ಕಾಯಿಯೆಲ್ಲ ಬಿಡುವಾಗ ನೋಡ್ಲಿಕ್ಕೆ ಒಂಥರ ಖುಷಿ ಆಗ್ತದೆ.
ಅಲ್ಲ,
ಅದಕ್ಕೋಸ್ಕರ ನಾನು ಅಂಗಳದಲ್ಲಿ ಇದನ್ನೆಲ್ಲ ಮಾಡಿದ್ದೇನೆ.
ನಮ್ಮ ಜೊತೆ ಇನ್ನಿಬ್ರು ವಿಶೇಷ ಸಾವಯವ ಕೃಷಿಕರಿದ್ದಾರೆ. ಇವರಿಬ್ಬರದ್ದು ನಿಮಗೆ ಪರಿಚಯ ಇರ್ತದೆ. ಎಡ್ವರ್ಡ್ ರೊಬೆಲ್ ಅವರಿದ್ದಾರೆ, ಅದೇ ರೀತಿ ವಾಮನ್ ನಾಯ್ಕರಿದ್ದಾರೆ. ವಾಮನ್ ನಾಯ್ಕರು ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿದ್ದೇನೆ.
ಇವರ ವಿಡಿಯೋಗಳು ನಮ್ಮಲ್ಲಿ ತುಂಬಾ ಇದೆ. ಎಡ್ವರ್ಡ್ ಇದೆ. ಎಡ್ವರ್ಡ್ರೆ, ಇದೊಂದು ಒಂದು ಸೂಪರ್ ಆಗಿರುವಂತ ಒಂದು ಕಂಟೆಂಟ್. ಜನರಿಗೆ ಅನ್ನಿಸ್ಬೋದು ಏನೋ ಒಂದು ಐದಾರು ವೆರೈಟಿ ಮಾಡಿದ್ದಾರೆ, ದೊಡ್ಡ ವಿಷಯ ಅಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ, ಇದೊಂದು ಬಹಳ ವಿಶೇಷವಾದರೆ ಇವರು ಒಂದು ಟೀಚರ್ ಆಗಿ ಈ ತರ ಮಾಡೋದೊಂದು ವಿಶೇಷ ಅಂತ ನನಗೆ ಎನಿಸಿತು.
ಹಾ. ಹ್ಮ್.
ಅಂದ್ರೆ ಅಷ್ಟೇ ಅಲ್ಲ, ಇವರ ಇನ್ನೊಬ್ಬರ ಬಗ್ಗೆ ಕಾಳಜಿ ಉಂಟು ಇವರಿಗೆ.
ಹ್ಮ್.
ನಿಮಗೆ ಬೇಕಾದಷ್ಟು ತರಕಾರಿ ನಮಗೆ ಬೇಕಾದಷ್ಟು ನಮ್ಮ ಮನೆಗೆ ನಾವೇ ಸಾವಯವ ರೀತಿಯಲ್ಲಿ ಮಾಡ್ಬೋದು ಅಂತ.
ಹ್ಮ್.
ಮತ್ತೆ ಅವರ ಮಾತಿನಲ್ಲಿ ಒಂದು ನನಗೆ ದೊಡ್ಡ ಒಂದು ವಿಶೇಷ ಅರ್ಥ ಆಯ್ತು ಏನಂದ್ರೆ, ನನಗೆ ಇದು ತುಂಬಾ ಖುಷಿ ತಂದು ಕೊಡ್ತದೆ.
ಹಾ. ಹ್ಮ್.
ಬೇಸರ ಆದಾಗ ನಾನು ಮನೆಯ ಕಿಟಕಿಯಿಂದ ಹೊರಗಡೆ ನೋಡ್ತಾ ಇದ್ದೇನೆ.
ಹ್ಮ್.
ಬಹುಶಃ ಇದರಲ್ಲಿ ತುಂಬಾ ನೆಮ್ಮದಿ ಇದೆ, ಸಂತೋಷ ಆಗ್ತಾ ಉಂಟು.
ಹ್ಮ್.
ಹಾಗೆ ನಾನು ಇತರರಿಗೆ ಕೂಡ ನಾನು ಪ್ರೋತ್ಸಾಹ ಕೊಡ್ತೇನೆ ಈ ತರ ತರಕಾರಿ ಮಾಡಿ ಅಂತ.
ಹಾ. ಹಾ.
ಅದು ಕೂಡ ಬಹುಶಃ ಇಂದಿನ ಕಾಲದಲ್ಲಿ ಮಹಿಳೆಯರೆಲ್ಲ ಸಿಕ್ಕುವುದು ಬಹಳ ಕಡಿಮೆ.
ಹಾ.
ಹೆಚ್ಚಿನವರು ಟಿವಿ ಮತ್ತು ಮೊಬೈಲ್ ನೋಡಿ ಟೈಮ್ ಪಾಸ್ ಮಾಡುವಾಗ ಇವರು ಒಂದು ಮಣ್ಣಿನ ಮಕ್ಕಳು ತರ ಮಣ್ಣಿನಲ್ಲಿ ಇದು ಕೆಲಸ ಮಾಡ್ತಾ ಇದ್ದಾರೆ ಉಂಟಲ್ಲ, ಒಂದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಹೌದು. ಕರೆಕ್ಟ್. ಹೌದು.
ಮತ್ತೆ ಪ್ಲಸ್ ಅದರ ಒಟ್ಟಿಗೆ BP sugar ಎಲ್ಲ ಏನು ಬರುವುದಿಲ್ಲ.
ಹೌದು.
ಮತ್ತೆ ಆಕ್ಟಿವಿಟಿ ಆಗಿ ಇರ್ತಾರೆ.
ಕರೆಕ್ಟ್.
ಬಹುಶಃ ಇವರ ಈ ಸಾಧನೆಗೆ ಮೆಚ್ಚಲೇಬೇಕು.
ಅಲ್ಲ?
ಹೌದು.
ಓಕೆ ಸರ್. ಎಡ್ವರ್ಡ್ರ, ನಿಮ್ಮ ವಯಸ್ಸು?
ನನ್ನ ವಯಸ್ಸು 65.
65. ವಾಮನ್ ನಾಯ್ಕರ ವಯಸ್ಸು?
ನಂದು 71.
ನೋಡಿ, ತುಂಬಾ ಹೆಂಗಾಗಿರುವಂತ 22 ವರ್ಷದ ಇಬ್ಬರು ಯುವಕರು ಸಾವಯವ ಕೃಷಿಯಲ್ಲಿದ್ದಾರೆ. ಮೇಡಮ್, ಈ ರೀತಿ ಒಂದು ಕಂಟೆಂಟ್ ಕೊಡೋದು ಅಂತ ಹೇಳಿದ್ರೆ ಇದೊಂದು ಎಜುಕೇಶನ್ ಸಿಸ್ಟಮ್.
ಹೌದು.
ಇದು ನೀವು ಮಾಡಿದ್ರೆ ನಿಮ್ಗೆ ಸಾಕದು, ನಾವು ನಿಮಗೆ ವಿಡಿಯೋ ಮಾಡ್ಬೇಕಾಗಿಲ್ಲ. ಅಥವಾ ನಾವು ಯಾಕೆ ವಿಡಿಯೋ ಮಾಡೋದು ಅಂತ ಹೇಳಿದ್ರೆ ನಿಮ್ಮಿಂದಾಗಿ ಒಂದಷ್ಟು ಜನರಿಗೆ ಇನ್ಸ್ಪೈರ್ ಆಗಲಿ, ಮತ್ತೆ ಒಂದಷ್ಟು ಮಾಹಿತಿಗಳು ಸಿಗ್ಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಹಾಗೆ ನೀವು ಕೂಡ ನಮ್ಮ ಚಾನಲ್ ನೋಡ್ತಿದ್ರಿ, ಹೇಗೆ ಅನ್ಸುತ್ತೆ ಮೇಡಮ್ ನಿಮಗೆ?
ನನಗೆ ಖುಷಿ ಆಗುತ್ತೆ ನಿಮ್ಮ ಚಾನೆಲ್ ನೋಡ್ಲಿಕ್ಕೆ, ಯಾಕಂದ್ರೆ ಹೊಸ ಹೊಸ ಸಂಚಿಕೆ ಅದರಲ್ಲಿ ಬರ್ತಾ ಇರ್ತದೆ. ಅಂದ್ರೆ ನೀವು ಸ್ವಲ್ಪ ಕೆಲವರು ಸ್ವಲ್ಪ ಒಂದು 2-3 ಬ್ಯಾಗ್ ಅಲ್ಲಿ ಸ್ವಲ್ಪ ಮಾಡಿದ್ದು ನೀವು ತೋರಿಸ್ತೀರಿ, ತುಂಬಾ ಮಾಡಿದ್ದನ್ನು ತೋರಿಸ್ತೀರಿ. ಆವಾಗ ನಮ್ಗೆ ಗೊತ್ತಾಗ್ತದೆ, ಸ್ವಲ್ಪ ಜಾಗ ಇದ್ರೆ ಹೇಗೆ ಮಾಡ್ಬೋದು, ತುಂಬಾ ಜಾಗ ಇದ್ರೆ ಹೇಗೆ ಮಾಡ್ಬೋದು ಅಂತ.
ಹಾ.
ಮತ್ತೆ ಅದು ನೋಡುವಾಗ್ಲೇ ಒಂಥರ ಖುಷಿ ಆಗುತ್ತೆ, ಯಾಕಂದ್ರೆ ನೀವು ಅದರಲ್ಲಿ ಸುಳ್ಳು ಸುದ್ದಿ ಕೊಡುವುದಿಲ್ಲ, ಯಾವಾಗ್ಲೂ ನಿಜವಾಗಿ ಇರ್ತದೆ.
ಕರೆಕ್ಟ್.
ಅದನ್ನು ನಾವು ಸಹ ಅದನ್ನೇ ನೋಡಿ ನಾನು ತುಂಬಾ ಅದರಲ್ಲಿ ಮಾಡಿದ್ದೇನೆ.
ಹ್ಮ್.
ಅದಕ್ಕೆ ನಾನು ಅದರಿಂದನೇ ಇನ್ಸ್ಪೈರ್ ಆದದ್ದು. ಅದಕ್ಕೆ ನಾನು ಬೇರೆಯವರಿಗೆ ಸಹ ಹೇಳುದು, ಈ ಚಾನೆಲ್ ಅನ್ನು ವೀಕ್ಷಿಸಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನೀವು ಸಹ ಮನೆಯಲ್ಲಿ ಈ ತರನೇ ಮಾಡಿ, ನಿಮ್ಮ ಖರ್ಚಿಗಾದ್ರೂ ಆಗುತ್ತೆ, ಮನೆ ಖರ್ಚಿಗಾದ್ರೂ ಬೆಳಿಬಹುದು.